ಒಕ್ಕಲಿಗ ಕುಲ ತಿಲಕ, ಬೆಂಗಳೂರು ಜನಕ, ನಮಿಸುವೆವು ನಿಮಗೆ ಕೆಂಪೇಗೌಡ ದೊರೆಯೇ. ನಮ್ಮ ನಾಡ ಪ್ರಭುವೇ, ನಮ್ಮ ನಾಡ ಪ್ರಭುವೇ, ನಮ್ಮ ನಾಡ ಪ್ರಭುವೇ, ನಮ್ಮ ನಾಡ ಪ್ರಭುವೇ. ಕರುನಾಡ ಮಾಣಿಕ್ಯ, ಚರಿತ್ರೆಯ ಪ್ರಮುಖ, ನಮಿಸುವೆವು ನಿಮಗೆ ಕೆಂಪೇಗೌಡ ದೊರೆಯೇ. ನಮ್ಮ ನಾಡ ಪ್ರಭುವೇ, ನಮ್ಮ ನಾಡ ಪ್ರಭುವೇ, ನಮ್ಮ ನಾಡ ಪ್ರಭುವೇ, ನಮ್ಮ ನಾಡ ಪ್ರಭುವೇ. ಪೇಟೆ ಪಟ್ಟಣಗಳನ್ನ ಕಟ್ಟಿದವನು ನೀನು, ನಿನ್ನ ಪಾದ ಸ್ಪರ್ಶದಿ ಪಾವನ ಈ ಮಣ್ಣು. ಪೇಟೆ ಪಟ್ಟಣಗಳನ್ನ ಕಟ್ಟಿದವನು ನೀನು, ನಿನ್ನ ಪಾದ ಸ್ಪರ್ಶದಿ ಪಾವನ ಈ ಮಣ್ಣು. ವೈರಿಗಳ ಕನಸಲು ಕಾಡುವ ಸಿಂಹ ಸ್ವಪ್ನ ನೀನು, ಚಾಚಿದ ಖಾಲಿ ಕೈಗಳ ತುಂಬಿದ ನೀ ಕಾಮಧೇನು. ಒಕ್ಕಲಿಗ ಕುಲ ತಿಲಕ, ಬೆಂಗಳೂರು ಜನಕ, ನಮಿಸುವೆವು ನಿಮಗೆ ಕೆಂಪೇಗೌಡ ದೊರೆಯೇ. ನಮ್ಮ ನಾಡ ಪ್ರಭುವೇ, ನಮ್ಮ ನಾಡ ಪ್ರಭುವೇ, ನಮ್ಮ ನಾಡ ಪ್ರಭುವೇ, ನಮ್ಮ ನಾಡ ಪ್ರಭುವೇ. ಸರ್ವಧರ್ಮಗಳ ಸಮವಾಗಿ ಕಂಡವನು ನೀನು, ದೇವರ ಇರಲು ಇಚ್ಛಿಸುವ ಹೃದಯವಂತ ನೀನು. ಸರ್ವಧರ್ಮಗಳ ಸಮವಾಗಿ ಕಂಡವನು ನೀನು, ದೇವರ ಇರಲು ಇಚ್ಛಿಸುವ ಹೃದಯವಂತ ನೀನು. ಕೆರೆ ಕಟ್ಟೆ ಗುಡಿ ಗೋಪುರಗಳನ್ನು ಕಟ್ಟಿದವನು ನೀನು, ಕುಲದ ಉನ್ನತಿಗೆ ನಿನ್ನ ಸೃಷ್ಟಿಸಿದ ಆ ಭಗವಂತನು. ಒಕ್ಕಲಿಗ ಕುಲ ತಿಲಕ, ಬೆಂಗಳೂರು ಜನಕ, ನಮಿಸುವೆವು ನಿಮಗೆ ಕೆಂಪೇಗೌಡ.
ದೊರೆಯೇ, ನಮ್ಮ ನಾಡ ಪ್ರಭುವೇ, ನಮ್ಮ ನಾಡ ಪ್ರಭುವೇ, ನಮ್ಮ ನಾಡ ಪ್ರಭುವೇ, ನಮ್ಮ ನಾಡ ಪ್ರಭುವೇ. ಕರುನಾಡ ಮಾಣಿಕ್ಯ ಚರಿತ್ರೆಯ ಪ್ರಮುಖ, ನಮಿಸುವೆವು ನಿಮಗೆ ಕೆಂಪೇಗೌಡ ದೊರೆಯೇ, ನಮ್ಮ ನಾಡ ಪ್ರಭುವೇ, ನಮ್ಮ ನಾಡ ಪ್ರಭುವೇ, ನಮ್ಮ ನಾಡ ಪ್ರಭುವೇ, ನಮ್ಮ ನಾಡ ಪ್ರಭುವೇ. ಒಕ್ಕಲಿಗ ಕುಲ ತಿಲಕ, ಬೆಂಗಳೂರು ಜನಕ, ನಮಿಸುವೆವು ನಿಮಗೆ ಕೆಂಪೇಗೌಡ ದೊರೆಯೇ, ನಮ್ಮ ನಾಡ ಪ್ರಭುವೇ, ನಮ್ಮ ನಾಡ.
ಕೆಲವಾರು ದಿನಗಳಿಂದ ಒಂದು ಆಸೆ ಇತ್ತು ಎಲ್ಲ ನಮ್ಮ ಸಮುದಾಯದವ್ರಿಗೆ, ಒಂದು ಇಲ್ಲಿ ಆನೇಕಲ್ಲಲ್ಲಿ ಒಂದು ಕಚೇರಿ ಮಾಡಬೇಕು ಅಂತ. ನಾವು ಈಗಾಗಲೇ ಸಂಘ ಸ್ಥಾಪನೆ ಮಾಡಿ ಕೆಂಪೇಗೌಡ ಜಯಂತಿ ಮಾಡಿ ಈಗಾಗಲೇ ಒಂದು ಹೆಜ್ಜೆ ಮುಂದೆ ಇಟ್ಟಿದ್ವಿ. ಮತ್ತೊಂದು ಹೆಜ್ಜೆ ಈಗ ಕಚೇರಿ ಓಪನ್ ಮಾಡಿ ಮತ್ತೊಂದು ಹೆಜ್ಜೆ ಮುಂದೆ ಇಟ್ಟಿದ್ದೀವಿ. ಮತ್ತು ಮುಂದಿನ ದಿನಗಳಲ್ಲಿ ಒಂದು ಸ್ವಂತ 1-2 ಎಕರೆ ಜಾಗ ಮಾಡಿ ಮತ್ತು ಅನಾಥಾಶ್ರಮ ಮತ್ತು ವಿದ್ಯಾಸಂಸ್ಥೆ ಮಾಡಬೇಕು ಅನ್ನೋ ಆಸೆ ಎಲ್ಲರಿಗೂ ಇದೆ ನಮ್ಮ ಸಮುದಾಯದವ್ರಿಗೆ. ಅದು ಮುಂದಿನ ದಿನಗಳಲ್ಲಿ ನೆರವೇರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ದೇವರು ಒಳ್ಳೇದು ಮಾಡಲಿ ಎಲ್ಲರಿಗೂ.
ಆನೇಕಲ್ ವಿಧಾನಸಭಾ ಕ್ಷೇತ್ರದ ಒಕ್ಕಲಿಗರ ಸಂಘದ ಒಂದು ಕೇಂದ್ರ ಕಚೇರಿ ಉದ್ಘಾಟನೆಗೆ ಆಗಮಿಸ್ತಕ್ಕಂಥ ನಮ್ಮ ಜನಾಂಗದ ಸ್ವಾಮಿಗಳಾದಂಥ ಚಂದ್ರಶೇಖರ ಸ್ವಾಮಿಗಳು ಬಂದು ಇವತ್ತು ನಮ್ಮ ಸಂಘದ ಕಚೇರಿ ಉದ್ಘಾಟನೆ ಮಾಡಿ ನಮಗೆಲ್ಲ ಹರಿಸಿದ್ದಾರೆ. ಇವತ್ತು ಏನು ಕಚೇರಿ ಉದ್ಘಾಟನೆ ಮಾಡೋಕ್ಕೆ ಪ್ರಮುಖವಾದ ಕಾರಣ ಅಂದರೆ, ಕಳೆದ 2 ವರ್ಷದಿಂದ 2-3 ವರ್ಷದಿಂದ ನಾವು ಒಕ್ಕಲಿಗರ ಜಯಂತಿ ಮಾಡ್ಕೊಂಡು ಬಂದ್ವಿ. ನಾವು ನಮ್ಮ ಸಮಾಜದ ಹಿರಿಯರಾದಂಥ ವಿದಾತ್ ಸ್ಕೂಲಲ್ಲಿ ನಾವು ತಾತ್ಕಾಲಿಕವಾಗಿ ಸಭೆಗಳನ್ನು ನಡೆಸ್ಕೊಂಡು ಬಂದ್ವಿ. ಅವ್ರು ಭಾಳ ನಮಗೆ ಒಂದು ಉತ್ತೇಜನವನ್ನು ಕೊಟ್ಟು ಪಾಪ ಪ್ರತಿ ಕ್ಷಣ ಯಾವಾಗ ಬೇಕಾದ್ರೂ ನಮಗೆ ಸಭೆ ಮಾಡೋದಕ್ಕೆ ಅವಕಾಶ ಮಾಡಿಕೊಡ್ತಾ ಇದ್ರು. ಸರಿ, ನಾವು ಒಂದು ಪರ್ಮನೆಂಟ್ ಒಂದು ಜಾಗ ಹುಡ್ಕೊಳ್ಳೋಣ ಅಂತೇಳಿ ಈ ಒಂದು ಸದ್ಯಕ್ಕೆ ಬಾಡಿಗೆ ಕಟ್ಟಡದಲ್ಲಿ ನಾವು ಒಂದು ಸಂಘದ ಕಚೇರಿಯನ್ನ ಈಗ ತೆರೆಸಿದ್ದೀವಿ. ಇದಕ್ಕೆ ಸಹಕರಿಸಿದಂಥ ಎಲ್ಲ ನಮ್ಮ ಜನಾಂಗದವರು ಹಾಗೂ ವಿಶೇಷವಾಗಿ ಯುವಶಕ್ತಿ ಏನಿದೆ ಇವತ್ತು ನಮ್ಮ ಜನಾಂಗದ ಯುವಶಕ್ತಿ, ಅದು ಬಹಳಷ್ಟು ಶ್ರಮಿಸಿ ಇವತ್ತು ಈ ಒಂದು ಕಚೇರಿ ಮಾಡೋದಕ್ಕೆ ಬಹಳಷ್ಟು ಶ್ರಮ ಪಟ್ಟಿದ್ದಾರೆ. ಅದೇ ರೀತಿ ನಮ್ಮ ಇಡೀ ತಾಲೂಕಿನ ಎಲ್ಲ ನಮ್ಮ ಜನಾಂಗದ ಮುಖಂಡರು ಹಾಗೂ ಎಲ್ಲ ಸರ್ವಾನ್ ಪಕ್ಷದ ಎಲ್ಲ ಪಕ್ಷದ ಮುಖಂಡರು ಕೂಡ ಸೇರಿ ಇವತ್ತು ನಮ್ಮ ಜನಾಂಗದ ಮುಖಂಡರು ಇವತ್ತು ನಮಗೆ ಸಹಾಯ ಮಾಡಿದ್ದಾರೆ. ಎಲ್ರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಅದೇ ಹಾಗೂ ಈ ಒಂದು ಕಚೇರಿ ಉದ್ಘಾಟನೆಗೆ ಆಗಮಿಸ್ತಕ್ಕಂಥ ಎಲ್ಲ ನಮ್ಮ ಜನಾಂಗದ ಮುಖಂಡರು ಹಾಗೂ ಈ ಒಂದು ಕಾರ್ಯಕ್ರಮದ ಪ್ರೋತ್ಸಾಹ ಮಾಡತಕ್ಕಂಥ ನಮ್ಮ ಪತ್ರಿಕಾ ಮಾಧ್ಯಮದವ್ರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನು ಅರ್ಪಿಸ್ತೇನೆ.
ಇಂದು ಆನೇಕಲ್ ತಾಲೂಕು ಒಕ್ಕಲಿಗರ ಸಂಘದ ಕೇಂದ್ರ ಕಚೇರಿ ಉದ್ಘಾಟನೆಯನ್ನು ಏರ್ಪಡಿಸಲಾಗಿದ್ದು, ಇಂದು ಯುವಕರು ಮತ್ತು ನಮ್ಮ ಕುಲಬಾಂಧವರೆಲ್ಲ ಬಹಳ ಸಂಖ್ಯೆಯಲ್ಲಿ ವಾಲಂಟಿಯರ್ ಆಗಿ ಬಂದು ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿರುತ್ತಾರೆ. ಎಲ್ರಿಗೂ ತುಂಬ ಹೃದಯ ಧನ್ಯವಾದಗಳು.
ಆನೇಕಲ್ ತಾಲೂಕಿನ ನಮ್ಮ ಕುಲ ಬಾಂಧವರು ಪ್ರತಿ ಗ್ರಾಮದಿಂದ ಎಲ್ಲರೂ ಬಂದಿದ್ರಿ. ಈಗ ಹಾಗೂ ನಮ್ಮ ಕುಲದ ಸ್ವಾಮೀಜಿಗಳು ಬಂದಿದ್ದರು. ಎಲ್ಲರೂ ಧನ್ಯವಾದಗಳು ಹೇಳ್ತೀವಿ.
ನಾವು ಪಕ್ಕದ ರಾಜ್ಯದಿಂದ ಹೊಸೂರು ಮತ್ತು ನಮ್ಮ ಟ್ರಸ್ಟ್ ವತಿಯಿಂದ ABGS trust ವತಿಯಿಂದ ಇಲ್ಲಿ ಬಂದು ಪಾಲ್ಗೊಂಡಿದ್ದೀವಿ. ಈ ಕಾರ್ಯಕ್ರಮ ನಿಜವಾಗ್ಲೂ ತುಂಬ ಅದ್ಧೂರಿಯಾಗಿ ನಮ್ಮ ಆನೇಕಲ್ ಬಾಂಧವರು, ನಮ್ಮ ಕುಲ ಬಾಂಧವರೆಲ್ಲ ಸೇರಿ ನಮ್ಮ ಆದಿಚುಂಚನಗಿರಿ ಮಠದಿಂದ ಗುರುಗಳನ್ನೆಲ್ಲ ಇಲ್ಲಿ ಕರೆತಂದು ತುಂಬ ಯಶಸ್ವಿಯಾಗಿ ಕಾರ್ಯಕ್ರಮ ಮಾಡಿದ್ದಾರೆ. ಅವರಿಗೆ ನಮ್ಮ ತುಂಬ ಹೃದಯದ ಧನ್ಯವಾದಗಳು.
ಲೋಕಸಭಾ ಕ್ಷೇತ್ರದ ಒಕ್ಕಲಿಗರ ಸಂಘದ ಉದ್ಘಾಟನೆ ಕಾರ್ಯಕ್ರಮಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸ್ಪಂದಿಸಿರುವಂಥ ಎಲ್ಲ ನಮ್ಮ ಕುಲ ಬಾಂಧವರಿಗೂ ವಂದನೆಗಳನ್ನು ತಿಳಿಸುತ್ತಾ ಈ ಕಾರ್ಯಕ್ರಮ ಯಶಸ್ವಿಗೆ ಪಾತ್ರರಾಗಿರುವ ಎಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ.
ಆನೇಕಲ್ ವಿಧಾನಸಭಾ ಕ್ಷೇತ್ರದ ಒಕ್ಕಲಿಗ ಸಂಘದ ಉದ್ಘಾಟನೆಗೆ ಬಂದಿರತಕ್ಕಂಥ ಎಲ್ಲ ಒಕ್ಕಲಿಗ ಕುಲ ಬಾಂಧವರಿಗೆ ಧನ್ಯವಾದಗಳನ್ನು ತಿಳಿಸುತ್ತಾ ಮತ್ತು ಆಗ ಸ್ವಾಮೀಜಿಗಳು ಆಗಮಿಸಿದ್ದಕ್ಕೆ ಅವರಿಗೂ ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸುತ್ತಾ, ಈ ಮುಂದೆ ನಮ್ಮ ಒಕ್ಕಲಿಗ ಸಂಘ ಯಥೇಚ್ಛವಾಗಿ ಬೆಳೀಲಿ, ಒಳ್ಳೆ ಜನಾಂಗಕ್ಕೆ ಅನುಕೂಲ ಆಗಲಿ ಅಂತ ಈ ಮುಖಾಂತರ ನಾನು ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ.